ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಗೈಸ್, ನಾನಿವತ್ತು ಕುಂಬಳಕಾಯಿದು ಕೊದ್ದೆಲು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಇದಕ್ಕೆ ನಾನಿಲ್ಲಿ 8 ದೊಡ್ಡ ಮೆಣಸು ತಗೊಂಡಿದ್ದೇನೆ. ಅದೇ ಥರ 8 ಗಿಡ್ಡ ಮೆಣಸು ತಗೊಳ್ತಾ ಇದ್ದೇನೆ. ಇದನ್ನು ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ಇದಕ್ಕೆ 1 ಚಮಚ ಮೆಂತೆಕಾಳು, ಇನ್ನೂ 1 ಚಮಚ ಜೀರಿಗೆ ಹಾಕ್ಕೊಳ್ತಾ ಇದ್ದೇನೆ. ಅದೇ ಥರ ಇದಕ್ಕೆ ನಾನು ಉದ್ದಿನಬೇಳೆ 1.5 ಚಮಚ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಮತ್ತು ಉದ್ದಿನಬೇಳೆ ಹಾಕ್ಕೊಂಡು ಅದೇ ಥರ ಸ್ವಲ್ಪ ಹೊತ್ತು ಹುರ್ಕೊಳ್ಳೋಣ. ಹುರ್ಕೊಂಡಾದಮೇಲೆ ಇದಕ್ಕೆ ನಾನು 2-3 ಚಮಚದಷ್ಟು ಕೊತ್ತಂಬರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಕೊತ್ತಂಬರಿ ಹಾಕ್ಕೊಂಡು ಸಹ ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು. ಈಗ ನೋಡಿ, ಒಂದು ಈರುಳ್ಳಿ, ಅದರ ಜೊತೆಗೇ 2 ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಇದನ್ನು ಸ್ವಲ್ಪ ಹೊತ್ತು ಇದೇ ಥರ ಫ್ರೈ ಮಾಡಿಕೊಂಡು ಮತ್ತು ಇದಕ್ಕೆ ಸ್ವಲ್ಪ ಅಂದರೆ ಸ್ವಲ್ಪ ಹುಣಸೆಹಣ್ಣು ಹಾಕೋಬೇಕು. ಹುಣಸೆಹಣ್ಣು ಹಾಕೋದು ಟೇಸ್ಟ್ ಬರೋದಕ್ಕೋಸ್ಕರ. ಕರಿಬೇವು ಮತ್ತು ಒಂದು ತೆಂಗಿನಕಾಯಿದು ಅರ್ಧ ಇದಕ್ಕೆ ಹಾಕ್ಕೊಂಡು ಇದನ್ನು ಸಹ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಹುಣಸೆಹಣ್ಣು ಎಷ್ಟು ಹಾಕೊಳ್ತಾ ಇದ್ದೇನೆ ಅಂತ. ಹುಣಸೆಹಣ್ಣು ಹಾಕುವಾಗ ಅದರ ಬೀಜ ಎಲ್ಲ ತೆಗೆದು ನೋಡ್ಕೊಂಡು ಹಾಕಿ. ಅದರ ಜೊತೆಗೇ ಸ್ವಲ್ಪ ಅರಶಿನ ಹುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಚೆನ್ನಾಗಿ ಅದನ್ನು ಗ್ರೈಂಡರಲ್ಲಿ ಹಾಕಿ ನೈಸಾಗಿ ಪೇಸ್ಟ್ ಥರ ರುಬ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಮಸೂರಿ ದಾಲ್ ತಗೊಂಡಿದ್ದೇನೆ. ಅದಕ್ಕೆ ನಾನು ಒಂದು ಕುಂಬಳಕಾಯಿಯನ್ನು ಕಟ್ ಮಾಡಿ ತೆಗೆದಿಟ್ಟಿದ್ದೇನೆ ಕ್ಲೀನ್ ಮಾಡಿಕೊಂಡು. ಒಂದು ಈರುಳ್ಳಿ, ಒಂದು ಟೊಮೆಟೊ ಇದರ ಜೊತೆಗೆ ಹಾಕ್ಕೊಂಡು ಮತ್ತು ಟೇಸ್ಟಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಂಡು ಕುಕ್ಕರಲ್ಲಿ 2 ವಿಸಿಲ್ ಮಾಡಿದರೆ ಸಾಕು, ಚೆನ್ನಾಗಿ ಬೆಂದು ಬರ್ತದೆ. ಇದೀಗ 2 ವಿಸಿಲ್ ಆಗಿದೆ, ಇದು ಬೆಂದಿದೆ. ಈಗ ನೋಡಿ, ನಾನು ಮಸಾಲೆಗಳನ್ನೆಲ್ಲ ಗ್ರೈಂಡರಲ್ಲಿ ಹಾಕಿ ಚೆನ್ನಾಗಿ ನೈಸ್ ರುಬ್ಕೊಂಡಿದ್ದೇನೆ. ಇನ್ನು ಇದು ಕುದಿ ಬರುವಾಗ ಇದಕ್ಕೆ ಒಂದು ಒಗ್ಗರಣೆ ಹಾಕಿದರೆ ಸಾಕು. ಇದಕ್ಕೆ ಉಪ್ಪು ಸ್ವಲ್ಪ ಕಡಿಮೆ ಇತ್ತು, ಅದನ್ನು ಹಾಕೊಳ್ತಾ ಇದ್ದೇನೆ. ಮಂಗಳೂರಿನ ಸ್ಪೆಷಲ್ ಕುಂಬಳಕಾಯಿ ಕೊದ್ದೆಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದು ಕುದಿ ಬರುವಾಗ ಸ್ವಲ್ಪ ಬೆಲ್ಲವನ್ನು ಹಾಕೊಳ್ತಾ ಇದ್ದೇನೆ. ಬೆಲ್ಲ ಹಾಕೋದು ಯಾಕೆಂದರೆ ಇದರ ಟೇಸ್ಟ್ ಅಂತೂ ಸೂಪರಾಗಿರ್ತದೆ ಬೆಲ್ಲ ಹಾಕ್ಕೊಂಡ್ರೆ. ಬೆಲ್ಲ ಹುಳಿ ಹಾಕ್ಕೊಳ್ಳೇಬೇಕು ಕೊದ್ದೆಳು ಸಾಂಬಾರೆಲ್ಲ ಮಾಡುವಾಗ, ಆವಾಗಲೇ ಅದರ ಟೇಸ್ಟ್ ನಮಗೆ ತುಂಬಾ ಅಂದರೆ ತುಂಬ ಟೇಸ್ಟಾಗಿರ್ತದೆ. ಅದಕ್ಕೋಸ್ಕರ ಈ ಥರ ಬೆಲ್ಲವನ್ನು ಹಾಕೋಬೇಕು. ಇನ್ನಿದು ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಕುದಿ ಬರುವಾಗ ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಮತ್ತು ಸಾಸಿವೆ ಹಾಕ್ಕೊಂಡು ತೆಂಗಿನ ಎಣ್ಣೆಯಲ್ಲಿ ಒಂದು ಒಗ್ಗರಣೆ ಮಾಡಿದ್ದೇನೆ. ಸೂಪರ್ ಟೇಸ್ಟಿಯಾಗಿರುವಂಥ ಮಂಗಳೂರಿನ ಸ್ಪೆಷಲ್ ಕುಂಬಳಕಾಯಿ ಕೊದ್ದೆಲು. ಇವತ್ತಿನ ವಿಡಿಯೋ ಇಷ್ಟೇ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗೋಣ ಇನ್ಶಾ ಅಲ್ಲಾ. Okay guys, bye.